Audio Jungle.
ಅವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜನನಿಯ ಜೋಗುಳವೇ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯೇ, ಶಂಕರ ರಮಗಳ ಧಾಮ, ಕವಿ ಕೋಗಿಲೆಗಳ ಪುಣ್ಯಾರ, ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ.
Bluetooth mode connected.
ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸುತ್ತಾ, ಈಗ ಇದೇ ತಂಡದಿಂದ ರೈತ ಗೀತೆ.
ಎಲ್ಲ ಮಕ್ಕಳು ಬಂದ್ಬಿಟ್ಟು ಇಲ್ಲಿ ಮುಂದುವರಿತಕ್ಕಂಥ ಚೇರ್ ಮೇಲೆ ಬಂದು ಕುಳಿತುಕೋಬೇಕು. ಯಾಕಂದ್ರೆ ಇದು FLN ಮಕ್ಕಳಿದೆ.
ಪಶ್ಚಿಮ ಕ್ಲಸ್ಟರ್ನ ಕಲಿಕಾ ಹಬ್ಬಕ್ಕೆ ತಮ್ಮೆಲ್ಲ.
ಅವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜನನಿಯ ಜೋಗುಳವೇ ಮಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ.
ಹೇಳ್ರಿ ಸರ್, ಇವತ್ತು ನಲಿ ಕಲಿ ಕಾರ್ಯಕ್ರಮ. ಕಲಿ.
2025-26ನೇ ಸಾಲಿನಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ವತಿಯಿಂದ ಕರ್ನಾಟಕದಾದ್ಯಂತ FLN ಕಲಿಕಾ ಹಬ್ಬ ಅನ್ನುವಂಥ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಈ ವರ್ಷ ಕೂಡ ಆಚರಣೆ ಮಾಡಲಾಗ್ತಾ ಇದೆ. ಮಕ್ಕಳಲ್ಲಿ ಕಲಿಕೆಯ ವೇಗವನ್ನು ಹೆಚ್ಚಿಸಲು ಮತ್ತು ಕಲಿಕೆ ಚಟುವಟಿಕೆದಾಯಕವಾಗಿರಲಿಕ್ಕೆ ಬಹಳ ವಿನೂತನವಾದಂಥ ಪ್ರಯೋಗವನ್ನು ನಮ್ಮ ಇಲಾಖೆ ಮಾಡಿದೆ ಅಂತ ಹೇಳ್ಬೋದು. ಕ್ಲಸ್ಟರ್ ಮಟ್ಟದಲ್ಲಿ ಏನು ಶಾಲೆಗಳು ಬರ್ತಾವೋ 15ರಿಂದ 20 ಶಾಲೆಗಳು, ಎಲ್ಲ ಶಾಲೆಗಳನ್ನು ಒಳಗೊಂಡಂತೆ ಸುಮಾರು 7 ವಿಭಾಗಗಳಲ್ಲಿ ಓದುಗಾರಿಕೆ ಸಾಮರ್ಥ್ಯವನ್ನು ಮತ್ತು ಬರವಣಿಗೆ ಸಾಮರ್ಥ್ಯವನ್ನು, ಗಣಿತದ ಪ್ರಾಥಮಿಕ ಸಾಮರ್ಥ್ಯಗಳನ್ನು ಬೆಳೆಸುವಂತಹ ಸಾಮರ್ಥ್ಯ ಆಗಿರ್ಬೋದು, ಸೃಜನಶೀಲತೆ ಮತ್ತು ಕಲೆ, ಇನ್ನು ಮುಂತಾದ ವಿಭಾಗಗಳಲ್ಲಿ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಹೊರಗೆ ಹಚ್ಚಿ ಅವರಲ್ಲಿ ಒಂದು ಸ್ಪರ್ಧಾತ್ಮಕ ಮನೋಭಾವವನ್ನು ಬೆಳೆಸೋದಕ್ಕೋಸ್ಕರ ಮತ್ತು ಉತ್ತಮವಾದಂಥ ಕಲಿಕಾ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ FLN ಕಲಿಕಾ ಹಬ್ಬವನ್ನು ನಮ್ಮ ಇಲಾಖೆ ಪ್ರಸ್ತುತಪಡಿಸಿದೆ. ಇಂದು ಇಸ್ಲಾಂಪುರ ಪಶ್ಚಿಮ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದು, ಅದನ್ನು ಒಳಗೊಂಡಂತೆ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು ಸತತ ಒಂದು ವಾರದಿಂದ ಈ ಒಂದು ಕಾರ್ಯಕ್ರಮದ ಯಶಸ್ವಿಗಾಗಿ ಕಾರ್ಯ ನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು. ಬೇರೆ ಬೇರೆ ವ್ಯಾಪ್ತಿಯಲ್ಲಿ ಅಂದರೆ 7 ವಿಭಾಗಗಳಲ್ಲೂ ಕೂಡ ಇವತ್ತು ಸ್ಪರ್ಧೆಗಳು ನಡೀತಾ ಇದ್ದಾವೆ ಮತ್ತು 7 ವಿಭಾಗಗಳಲ್ಲೂ ಕೂಡ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಣೆ ಮಾಡಲಾಗುತ್ತೆ ಅನ್ನುವಂಥದ್ದು. ಈ ಒಂದು ಕಾರ್ಯಕ್ರಮದಿಂದಾಗಿ ಮಕ್ಕಳಲ್ಲಿ ಉತ್ತಮವಾಗಿ ಕಲಿಕೆಯನ್ನು ಹೆಚ್ಚಿಸಬಹುದು ಮತ್ತು ಗುಣಾತ್ಮಕ ಶಿಕ್ಷಣವನ್ನು ನೀಡಬಹುದು ಅಂತೇಳಿ ಈ ಸಂದರ್ಭದಲ್ಲಿ
ಕಲಿಕಾ ಹಬ್ಬವನ್ನು ಇಸ್ಲಾಂಪುರ್ ಪಶ್ಚಿಮ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದು, ಈ ಶಾಲೆಯಲ್ಲಿ ಎಲ್ಲ ಶಾಲೆಯ 1ರಿಂದ 5ನೇ ತರಗತಿಯಲ್ಲಿ ಓದುತ್ತಿರುವ FLN ಮಕ್ಕಳನ್ನು ಗುರುತಿಸಿ ಅವರಿಗೆ 7 ರೀತಿಯ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ಎಲ್ಲ ಮಕ್ಕಳಲ್ಲಿ ಪ್ರತಿಭೆಯನ್ನು ಅನಾವರಣಗೊಳಿಸಲು ಇದು ಒಂದು ಕಾರ್ಯಕ್ರಮ ಅತ್ಯದ್ಭುತವಾಗಿದೆ.
ಈ ಕಾರ್ಯಕ್ರಮ ಉರ್ದು ಸ್ಕೂಲ್.
ಉರ್ದು ಶಾಲೆ ವಡರಟ್ಟಿಯಲ್ಲಿ ಈ ಕಾರ್ಯಕ್ರಮ.
ಸಾಕ್ಷರತಾ ಇಲಾಖೆ ವತಿಯಿಂದ ತಾಲೂಕಾ ಶಿಕ್ಷಣಾಧಿಕಾರಿಗಳು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇಸ್ಲಾಂಪುರ ಪಶ್ಚಿಮ ಕ್ಲಸ್ಟರ್ ಮಟ್ಟ ಮತ್ತು ಇವತ್ತು ಈ ಗ್ರಾಮದ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ವತಿಯಿಂದ ಪಶ್ಚಿಮ ಕ್ಲಸ್ಟರ್ ಮಟ್ಟದ ಒಂದು ಕಲಿಕಾ ಹಬ್ಬವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಈ ಒಂದು ಕಲಿಕಾ ಹಬ್ಬ ಅಂತಂದರೆ ಮಕ್ಕಳಿಗೆ ಮೂಲಭೂತವಾಗಿ ಏನು ಓದು, ಬರಹ, ಲೆಕ್ಕ ಮತ್ತು ಹಾಡು, ಕಲೆ, ಸಂಗೀತ ಗಟ್ಟಿಗೊಳ್ಳುವ ಹಿನ್ನೆಲೆಯಲ್ಲಿ ಸುಮಾರು ಮುಖ್ಯವಾಗಿ 7 ಹಂತಗಳಲ್ಲಿ ಆ ಒಂದು ಕಲಿಕೆಯ ಪೂರಕವಾಗಿ ಚಟುವಟಿಕೆಯುಕ್ತವಾಗಿ ನಡೆಯುವಂಥ ಒಂದು ಕ್ರಿಯೆ ಆಗಿರೋದ್ರಿಂದ ಇದು ಕ್ಲಸ್ಟರ್ ಮಟ್ಟದಲ್ಲಿ ಬರುವಂಥ ಎಲ್ಲ ಸರ್ಕಾರಿ ಶಾಲೆಯ 1ರಿಂದ 5ನೇ ತರಗತಿ ಮಕ್ಕಳಿಗೆ ಒಂದು ಸ್ಪರ್ಧಾತ್ಮಕ ವೇದಿಕೆಯನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಆ ಮಕ್ಕಳಲ್ಲಿರುವಂಥ ಒಂದು ಓದು ಬರಹ, ಏನು ಸೃಜನಶೀಲ ಚಟುವಟಿಕೆಗಳು, ಹಾಡು ಮತ್ತು ಕತೆ ಹೇಳುವುದು, ಇನ್ನೂ ಅನೇಕ ಚಟುವಟಿಕೆಗಳನ್ನು ಅದು ಕಲಿಕೆ ಹೇಗಿರಬೇಕಂದ್ರೆ ಚಟುವಟಿಕೆಯುಕ್ತವಾಗಿರಬೇಕು. ಆ ಚಟುವಟಿಕೆಯುಕ್ತವಾದಂಥ ಕಲೆ ಗಟ್ಟಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲಾಖೆ ಇದು ಮಾಡಿಕೊಟ್ಟಿರುವಂಥದ್ದು ನಿಜವಾಗ್ಲೂ ಶ್ಲಾಘನೀಯವಾಗಿರುವಂಥದ್ದು. ಆ ದಿಶೆಯಲ್ಲಿ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿಗಳು, ತಾಲೂಕಿನ ಅಧಿಕಾರಿಗಳಂಥ ನಟೇಶ್ ಸರ್ ಅವರು, ಮಂಜುನಾಥ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಭಾಳ ಅದ್ಭುತವಾಗಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಒಂದು ಸದುಪಯೋಗವನ್ನು ಮಕ್ಕಳು ಪಡ್ಕೊಳ್ಳೋದ್ರ ಮೂಲಕ ಅವರಿಗೆ ಮೂಲಭೂತವಾಗಿ ಏನು ಓದು, ಬರಹ, ಹಾಡು, ಸಂಗೀತ, ಸಾಹಿತ್ಯ, ಕಲೆ, ಕತೆ ಹೇಳುವಂಥ ಒಂದು ಕಲೆ ಅದ್ಭುತವಾಗಿ ಬೆಳೆಯುವುದರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದರೆ ಈ ಗ್ರಾಮದ SDMC ಅವರು ಮತ್ತು ಶಾಲೆಯವರು, ಅಧಿಕಾರಿಗಳು ಕೂಡ ಭಾಳ ಅಚ್ಚುಕಟ್ಟಾಗಿ ಮತ್ತು ಭಾಳ ಸಂಭ್ರಮಪೂರ್ವಕವಾಗಿ ಮಕ್ಕಳನ್ನು ಆಕರ್ಷಿಸುವ ರೀತಿಯಲ್ಲಿ ವೇದಿಕೆ ನಿರ್ಮಾಣ ಮಾಡಿಕೊಟ್ಟಿರೋದಕ್ಕೆ ಈ ಒಂದು ಇಲಾಖೆಯ ಉದ್ದೇಶ ಏನಿದೆ ಅದು 100ಕ್ಕೆ 100 ಯಶಸ್ವಿಯಾಗಿ ಈಡೇರುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾನು
26ನೇ ಸಾಲಿನ ಕಲಿಕಾ ಹಬ್ಬ ಮುಖ್ಯವಾಗಿ ಮಾನ್ಯ DDP sir ಆಗಿರ್ತಕ್ಕಂಥ ಶ್ರೀ ಸೋಮಶೇಖರ್ ಗೌಡರು ಹಾಗೂ ಡಿಯವರಾಗಿರ್ತಕ್ಕಂಥ ಶ್ರೀ ನಟೇಶ್ ಸರ್ ಅವರು ಇವರ ಒಂದು ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷದಂತೆ ನಾವು ಈ ಒಂದು ಕಲಿಕಾ ಹಬ್ಬವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಕಲಿಕಾ ಹಬ್ಬದಲ್ಲಿ ಮುಖ್ಯವಾಗಿ 7 ಮೂಲೆಗಳಿರ್ತವೆ. ಇದರಲ್ಲಿ ಮುಖ್ಯವಾಗಿ FLN ಮಕ್ಕಳಿಗೋಸ್ಕರನೇ, ಅಂದರೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು, ಅಂದರೆ ಈ ಸರಿ ಇರ್ತಕ್ಕಂಥ ಕಲಿಕಾ ಹಬ್ಬ ಮುಖ್ಯವಾಗಿ ಕೇವಲ 1ರಿಂದ 5ನೇ ತರಗತಿ ಮಕ್ಕಳಿಗೆ ಮಾತ್ರ ಇದು ಮೀಸಲಾಗಿರ್ತದೆ. ಹಾಗಾಗಿ ಕೇವಲ FLN ಮಕ್ಕಳಿಗೆ, ಅಂದರೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಆ ಒಂದು ಮಕ್ಕಳ ಸೃಜನಶೀಲತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಇಲ್ಲಿ ನಾವು 7 ಮೂಲೆಗಳನ್ನು ಮಾಡಿಕೊಂಡು ನಿರಂತರವಾಗಿ ಒಂದು ವಾರಗಳ ಕಾಲ ನಮ್ಮ ಕ್ಲಸ್ಟರ್ನ ಸುಮಾರು 10ರಿಂದ 12 ಜನ ಶಿಕ್ಷಕರು ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮವನ್ನು ವಹಿಸಿದ್ದಾರೆ. ಹಾಗೆಯೇ ಮುಖ್ಯೋಪಾಧ್ಯಾಯರು ಕೂಡ ಇದಕ್ಕೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಕಲಿಕಾ ಹಬ್ಬ ಇಲ್ಲಿ ಅಂದರೆ ಉರ್ದು ಒಡರಟ್ಟಿಯಲ್ಲಿ ಇದು ಯಶಸ್ವಿಯಾಗಿ ನಡೀತಾ ಇದೆ. ಹಾಗಾಗಿ ಸಹಕರಿಸ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳು.
ಇಂದು ಇಸ್ಲಾಂಪುರ ಪಶ್ಚಿಮ ಕ್ಲಸ್ಟರ್ನಲ್ಲಿ ನಡೀತಕ್ಕಂಥ ಈ ಒಂದು ಕಲಿಕಾ ಹಬ್ಬ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗ್ತಾ ಇದೆ. ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮ ಶಿಕ್ಷಕರು ಹಗಲಿರುಳು ಶ್ರಮವಹಿಸಿ ಈ ಒಂದು ಕಲಿಕಾ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮಕ್ಕಳಲ್ಲಿರ್ತಕ್ಕಂಥ ಒಂದು ಸುಪ್ತ ಶಕ್ತಿಗಳು ಏನಪ್ಪ ಅಂತಂದರೆ ಅವರು ಕಾರಂಜಿ ರೂಪ ಹೊರಗೆ ಬರಲಿ, ಆ ಕಲಿಕೆಯ ಒಂದು ಉತ್ಸವವನ್ನು ಇವತ್ತು ನಾವು ಇಸ್ಲಾಂಪುರ ಪಶ್ಚಿಮ ಕ್ಲಸ್ಟರ್ನಲ್ಲಿ ಅತ್ಯಂತ ಕಲಿಕೋತ್ಸವ ಕಾರ್ಯಕ್ರಮವನ್ನಾಗಿ ಮಾಡ್ತಾ ಇದ್ದೀವಿ.
ಕಲಿಕಾ ಹಬ್ಬ ಈ ಒಂದು ನಮ್ಮ ಉರ್ದು ವಡ್ಡರಟ್ಟಿ ಗ್ರಾಮ ಶಾಲೆಯಲ್ಲಿ ನಡೀತಾ ಇದೆ. ನಮಗೆಲ್ಲ ಗೊತ್ತು, ಶಾಲೆಯಲ್ಲಿ ಮಕ್ಕಳಿಗೆ ನಾವು ಉತ್ತಮ ರೀತಿಯಲ್ಲಿ ಕಲಿಕೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಜೊತೆಗೆ ಏನಂತಂದ್ರೆ ನಾವು ಮನೆಯಲ್ಲಿ ಹಬ್ಬಗಳನ್ನು ಮಾಡ್ತಾ ಇದ್ದೀವಿ. ಹಬ್ಬಗಳನ್ನು ಮಾಡ್ಬೇಕಾದ್ರೆ ಮಕ್ಕಳು ಎಷ್ಟು ಸಂತೋಷದಿಂದ ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಕಲಿಕೆಯು ಸಹ ಒಂದು ಹಬ್ಬದ ವಾತಾವರಣದಲ್ಲಿ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರದ ಇಲಾಖೆ ವತಿಯಿಂದ ಕಲಿಕಾ ಹಬ್ಬನ ಮಾಡ್ತಾ ಇದ್ದೀವಿ. ಈ ಕಲಿಕಾ ಹಬ್ಬದಲ್ಲಿ ಏನಂತಂದ್ರೆ ಮಕ್ಕಳು ಸಂತೋಷದಾಯಕವಾಗಿ ಕಲಿತಾರೆ. ಉದಾಹರಣೆಯಲ್ಲಿ ಆರೋಗ್ಯ ಮತ್ತು ಪೌಷ್ಟಿಕಾಂಶ ಅಂತಿದೆ. ಮಕ್ಕಳಿಗೆ ನಾವು ಪಾಠದಲ್ಲಿ ಬಂದಿರುತ್ತೆ, ಅದನ್ನೇನಂತಂದ್ರೆ ನಾವು ವಿಶೇಷ ರೀತಿಯಲ್ಲಿ ಹೇಳ್ತಾ ಇರ್ತೀವಿ. ಅದೇ ರೀತಿಯಾಗಿ ಮೋಜನೆ ಗಣಿತ ಅಂತಿದೆ, ಅಲ್ಲಿ ಆಟ ಆಡ್ತಾ ಮಕ್ಕಳು ಗಣಿತವನ್ನು ಕಲಿತಾರೆ. ಜೊತೆ ಕತೆ ಹೇಳೋದು, ಮಕ್ಕಳಿಗೆ ಈಗಿನ ಕಾಲದ ಜನರೇಷನ್ ಮಕ್ಕಳಿಗೆ ಮಾರಲ್ ಎಜುಕೇಶನ್ ಬಹಳ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಕತೆಗಳನ್ನು ಹೇಳೋ ಮೂಲಕ ಮೌಲ್ಯ ಶಿಕ್ಷಣವನ್ನು ಬೆಳೆಸುವುದು ಸಹ ಇದರ ಉದ್ದೇಶವಾಗಿರುತ್ತೆ. ಈ ರೀತಿಯಾಗಿ ಗಟ್ಟಿಯಾಗಿ ಓದುವುದು, ಕೈ ಬರಹ, ಈ ರೀತಿಯಾಗಿ ಕಲಿಕೆಗೆ ಒತ್ತು ಕೊಟ್ಟು ಅದನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ ಮಕ್ಕಳು ಕಲೀಲಿ ಅನ್ನೋ ನಿಟ್ಟಿನಲ್ಲಿ ಒಂದು ಕಲಿಕಾ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಈ ಒಂದು ಕಲಿಕಾ ಹಬ್ಬಕ್ಕೆ ಇಲಾಖೆಯಿಂದ ನಮ್ಮ BO sir ಆದಂಥ ನಟೇಶ್ ಸರ್ ಅವರು, ಆಮೇಲೆ ನಮ್ಮ ಎಲ್ಲ SCO sir ಅವರು, BRP sir ಅವರು, CRP sir ಅವರು, ಎಲ್ಲ ನಮ್ಮ ಶಿಕ್ಷಕ ವೃಂದದವರು, ಎಲ್ಲ ಸಂಘದವರು ಎಲ್ಲರೂ ಸಹ ಉತ್ತಮವಾದ ಮಾರ್ಗದರ್ಶನ ಮಾಡಿದ್ದಾರೆ. ನಮ್ಮ ಒಂದು ಗಂಗಾವತಿ ತಾಲೂಕಿನ ಎಲ್ಲ ಶಿಕ್ಷಕರು ಒಳ್ಳೆ ರೀತಿಯಲ್ಲಿ ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಸಹಕರಿಸಿದ್ದಾರೆ. ಈ ಒಂದು ಕಲಿಕಾ ಹಬ್ಬ ಯಶಸ್ವಿಯಾಗಿ ಆಗಲಿ ಅಂತ ನಾನು ಹಾರೈಸ್ತೇನೆ.
2025 ಮತ್ತು 26ನೇ ಸಾಲಿನ ಕಲಿಕಾ ಹಬ್ಬವನ್ನು MS Ansari Urdu ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಶಾಲೆಗೆ ನಾವು ಸತತವಾಗಿ 4 ದಿನಗಳ ಕಾಲ ಬಂದು ಎಲ್ಲ ಮೆಟೀರಿಯಲ್ಸ್ಗಳನ್ನು ಮಾಡಿದ್ದೀವಿ. RP ಆಗಿ ನಮ್ಮ CRP sir ಅವರು ಹಾಕಿದ್ರು. ತುಂಬ ಖುಷಿ ತರ್ತಾ ಇದೆ. ಇಲ್ಲಿ ಮಕ್ಕಳು ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದರು, ಟೀಚರ್ಸ್ ಕೂಡ ತುಂಬ ಕೋಆಪ್ರೇಟ್ ಮಾಡಿದರು. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ 7 ಕಾರ್ನರ್ಗಳು ಬರ್ತವೆ. ಅದರಲ್ಲಿ ನನಗೆ ಬಂದಿದ್ದು ಸಂತಸದಾಯಕ ಗಣಿತ. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಟೀಚಿಂಗ್ ಏಡ್ಸ್ಗಳನ್ನು ನಾವು ಮಾಡಿದ್ದೀವಿ. ಮಕ್ಕಳನ್ನು ಏನು ಗುಣಮಟ್ಟದ ಕಲಿಕೆಗೆ ಅವರನ್ನು FLN ಮಕ್ಕಳನ್ನು ಅದರಲ್ಲೂ ಕೂಡ ಇನ್ನೂ ಹೆಚ್ಚಿನ ಕಲಿಕೆಗೆ ಅವ್ರನ್ನ ಉತ್ತೇಜಿಸೋಕ್ಕೋಸ್ಕರ ಹಲವಾರು ರೀತಿಯ ಟೀಚಿಂಗ್ ಏಡ್ಗಳನ್ನು ಮಾಡಿದ್ದೇವೆ. ಗಣಿತ ಪಜಲ್ ಇರ್ಬೋದು, ಹಾಗೆ ಬೆಸ ಸಂಖ್ಯೆಗಳು ಸಮ ಸಂಖ್ಯೆಗಳ ವಿಂಗಡಣೆ ಮಾಡೋದಿರ್ಬೋದು, ಹಲವಾರು ರೀತಿಯ ಮತ್ತು ಬೆಸ ಸಂಖ್ಯೆಗಳದ ಒಂದು ಆಟಗಳನ್ನು ಇಟ್ಟಿದ್ದೀವಿ. ಇದ್ರ ಮೂಲಕ ಮಕ್ಕಳು ಖುಷಿಯಾಗಿ ಆಟವನ್ನು ಆಡ್ತಾ ಕಲಿಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು ಅಂತ ಹೇಳ್ತಾ ನಾನು ನಮಸ್ಕಾರ.
ಈ ಒಂದು ಮೂಲೆ ಏನಂತ ಹೇಳಿದ್ರೆ ಕತೆ ಹೇಳುವುದು. ಕತೆ ಹೇಳುವುದು ಅಂತ ಹೇಳಿದ್ರೆ ಮಕ್ಕಳು ತಮ್ಮ ಒಂದು ನಾಲೆಜ್ ತಕ್ಕಂಗೆ ಅವರು ಏನಂತ ಹೇಳಿದ್ರೆ ಕಥೆಯನ್ನು ಕಟ್ಟುವುದು ಅಂತ ಹೇಳ್ತೀವಿ ನಾವು.
ಹೇಳಪ್ಪ ಹೋಗ್ಲಿ.
ಅವರು ಯಾವ ಕಥೆಯನ್ನಾದರೂ ಕಟ್ಟಲಿ, ಆ ಒಂದು ಕಥೆಯನ್ನು ಆಧರಿಸಿ ನಾವು ಮಕ್ಕಳಲ್ಲಿರ್ತಕ್ಕಂಥ ಒಂದು ಸೃಜನಾತ್ಮಕತೆಯನ್ನು ಗುರುತಿಸಿ ಅವರಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನವನ್ನು ನೀಡ್ತಿದ್ದೇವೆ.
ಓಕೆ.
ಹಾಗಾಗಿ ಇದು ಕತೆ ಕಟ್ಟುವುದು ಹಾಗೂ ಮತ್ತೆ ಇದೇ ಮೂಲೆಯಲ್ಲಿ ಇನ್ನೊಂದಿದೆ ಕಾಂಪಿಟೇಷನ್, ಗಟ್ಟಿ ಓದು ಅಂತೇಳಿ. ಮಕ್ಕಳು ನಿರರ್ಗಳವಾಗಿ ಹಾಗೂ ಏನಂತ ಹೇಳಿದ್ರೆ ಅಕ್ಷರ ತಪ್ಪಿಲ್ಲದಂಗೆ, ಹಾಗೆಯೇ ಕನ್ನಡ ಭಾಷೆಗೆ ಇಲ್ಲಿ ಮುಖ್ಯವಾಗಿ ನಾವು ಅಂಕಗಳನ್ನು ನೀಡಲಾಗ್ತದೆ. ಹಾಗಾಗಿ ಈ ಒಂದು ಮೂಲೆ ಅಂತಂದರೆ ಕತೆ ಹೇಳುವುದು ಹಾಗೂ ಗಟ್ಟಿ ಓದಿನ ಮೂಲೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳುತ್ತೇನೆ.